ಚರಣ ಸರೋಜ ರಜ ನಿಜ ಮನ ಮುಕುರ ಸುಧಾರಿ, ಬರನು ರಘುವರ್ ವಿಮಲ ಜಸು ಜೋದಾಯಕ ಫಲಚಾರಿ, ಬುದ್ಧಿಹೀನ ತನು ಜಾನಿಕೆ ಸುಮೀರೋ ಪವನ ಕುಮಾರ್, ಬಲ್ ಬುದ್ಧಿ ವಿದ್ಯಾ ದೇವು ಮೋಹಿ ಹರಹು ಕಲೇಶ್ ಬಿಕಾರ, ಹರಹು ಕಲೇಶ್ ಬಿಕಾರ. ನಾಗನಸುರಪುರಾಧೀಶಂ ಇಷ್ಟಾರ್ಥ ಸಿದ್ಧಿದಾಯಕಂ ಶಾಪಾನುಗ್ರಹ ಸಮರ್ಥಂ ವಂದೇ ಬಸವಲಿಂಗೇಶ್ವರಂ. ಮೊದಲಿಗೆ ನನ್ನ ಪ್ರಾತಸ್ಮರಣೀಯ ಪರಮಾರಾಧ್ಯ ಗುರುಮೂರ್ತಿಗಳಾಗಿರುವಂತಹ ನಾಗಣಸೂರು ನಂದಾದೀಪ ಬಸವಲಿಂಗ ಶಿವಯೋಗಿಗಳನ್ನು ಕಾಯಕಯು ರೇವಣ ಸಿದ್ದಪ್ಪಗಳ ಮನದಲ್ಲಿ ಸ್ಮರಿಸಿಕೊಳ್ತಾ, ಜಗತ್ತಿಗೆ ಜ್ಞಾನದ ಬೆಳಕನ್ನು ನೀಡಲು ಅವತರಿಸಿರುವಂಥ ಬಸವಾದಿ ಶಿವಶರಣರ ಮೊದಲು ಮಾಡಿಕೊಂಡು ಸಮಸ್ತ ಮಹಾತ್ಮ ಕುಲಕ್ಕೆ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಕ್ಷೇತ್ರದ ಅಧಿಪತಿಯಾಗಿರುವಂಥ ಶಿವಯೋಗಿ ಸಿದ್ದರಾಮೇಶ್ವರನ ಕರ್ತೃಗತಿ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಇವತ್ತಿನ ದಿನ ಈ ಪವಿತ್ರವಾದ ಕ್ಷೇತ್ರದಲ್ಲಿ ನಡೆದುಕೊಂಡು ಬರ್ತಿರುವಂತಹ ಗಡಿನಾಡು ಕನ್ನಡ ಸಾಹಿತ್ಯ ಸಂಸ್ಕೃತಿ ಉತ್ಸವ ಉತ್ಸವದ ದಿವ್ಯ ಸಾನ್ನಿಧ್ಯವನ್ನು ದಯಪಾಲಿಸಿರುವಂಥ ಎಲ್ಲ ಪೂಜ್ಯರ ಪಾದಗಳಿಗೂ ಹಾಗೂ ಸರ್ವಾಧ್ಯಕ್ಷರಾಗಿರುವಂಥ ಗಂಗಾಂಬಿಕೆ ಅಕ್ಕನವರಿಗೂ ಹಾಗೂ ವೇದಿಕೆ ಮತ್ತು ಎಲ್ಲ ಗಣ್ಯಮಾನ್ಯರಿಗೂ ಶರಣು ಶರಣಾರ್ಥಿಗಳು. ಬೋಲೋ ಭಾರತ್ ಮಾತಾ ಕಿ. ಈ ಕಡೆ ನೋಡಿ ಸ್ವಲ್ಪ, ಈ ಕಡೆಗೆ, ಈ ಕಡೆಗೆ, ಈ ಕಡೆ ಲಕ್ಷ್ಯ. ಬೋಲೋ ಭಾರತ್ ಮಾತಾ ಕಿ. ರಾತ್ರಿ ಹನ್ನೆರಡುವರೆ ಆಗಿತ್ತು, ಹನ್ನೆರಡುವರೆ ಆಗಿತ್ತು. ಗಂಡ ಹೆಂಡತಿ ಜಗಳ ಮಾಡಾಕತ್ತಿದ್ರು. ಗಂಡ ಹೆಂಡತಿ ಜಗಳ ಮಾಡಾಕತ್ತಾಗ ಅಲ್ಲಿ ಕೆಳಗೆ ಓನರ್ ಇದ್ರು, ಮ್ಯಾಲ ಬಾಡಿಗೆ ಮನ್ಯಾಗ ಅವ್ರಿದ್ರು, ಕೆಳಗೆ ಓನರ್ ಇದ್ರು. ಒಂದು ಗಂಟೆ ಆಯಿತು, ಎರಡು ಗಂಟೆ ಆಯಿತು, ಜಗಳ ಕಂಟಿನ್ಯೂ ಇತ್ತು. ಹಾಗೆ ಜಗಳ ಕಂಟಿನ್ಯೂ ಇದ್ದಾಗ ಕೆಳಗಿರುವಂಥ ಓನರ್ ಯೋಚನೆ ಮಾಡಿದ, ಗಂಡ ಹೆಂಡತಿ ಯಾಕೆ ಜಗಳ ಮಾಡ್ತಿರ್ಬೋದು ಅಂತ ತಿಳ್ಕೊಂಡು ಬಂದ, ಆ ರೂಮಿಗೆ ಬಂದ ಅಂತ ಕೇಳಿದ. ಯಾಕೆ ಜಗಳ ಮಾಡಾಕತ್ತೀರಿ ಅಂದ್ರ ಗಂಡ ಹೇಳಿದ, I am a doctor, I want my son to be an doctor ಅಂತ. ನಾನು ಡಾಕ್ಟರ್ ಇದೆ, ನಾನು ಡಾಕ್ಟರ್ ಮಾಡ್ಬೇಕು, ಮಾತ್ರ ಇಂಜಿನಿಯರೇ ಆಗೋದು ಅಂತಂದ್ರೆ. ಜಗಳ ಹೀಗೆ ಎರಡು ತಾಸು ಮೂರು ತಾಸು ಇದಕ್ಕೆ ನಡೆದಿತ್ತು. ಅವಾಗ ಹಿರಿಯ ಮನುಷ್ಯ ಯೋಚನೆ ಮಾಡ್ತಾನ, ನೀನು ಡಾಕ್ಟರ್ ಮಾಡ್ಬೇಕಂತಿ, ನೀನು ಇಂಜಿನಿಯರ್ ಮಾಡ್ಬೇಕಂತಿ, ನಿಮ್ಮ ನಿಮ್ಮ ವಿಚಾರ ಹೇಳಕತ್ತೀರಿ, ನಿಮ್ಮ ಮಗ ಏನಾಗ್ಬೇಕಂತ ಕೇಳ್ಬೇಕಂತ ನಿಮ್ಮ ಮಗನ ಕರೆಸ್ರಿ ಅಂತಂದಾಗ ಅವಾಗ ತಂದೆ ತಾಯಿಗಳಂತ ಇನ್ನು ಮಗನ ಹುಟ್ಟಿಲ್ಲ ಅಂತಂದಂತ.
ಮಗ ಹುಟ್ಟದೆ ಇರುವಾಗಲೇ ನಾವು ಯೋಚನೆ ಮಾಡಕ್ಕೆ ಶುರು ಮಾಡ್ತೇವೆ, ನಮ್ಮ ಮಕ್ಕಳನ್ನ ಏನು ಮಾಡಬೇಕು, ಒಂದು ಇಂಜಿನಿಯರ್ ಮಾಡಬೇಕು, ನಮ್ಮ ಮಕ್ಕಳು ಡಾಕ್ಟರ್ ಮಾಡಬೇಕು ಅಂತ ಯೋಚನೆ ಮಾಡ್ತೇವೆ ಬಂಧುಗಳೇ. ಆದ್ರೆ ಇವತ್ತಿನ ಆಧುನಿಕ ಕಾಲದಲ್ಲಿ ನಾವೇನು ಬೇರೆ ಬೇರೆ ಸಂಸ್ಕೃತಿಯನ್ನ ಏನು ಅನ್ವಯಿಸ್ ಅನು ಅನುಕರಣೆ ಮಾಡ್ತಾ ಇದ್ದೇವೆ, ಅನುಸರಣೆ ಮಾಡ್ತಾ ಇದ್ದೇವಲ್ಲ, ನಾವೆಲ್ಲ ಯೋಚನೆ ಮಾಡಬೇಕು ನಮ್ಮ ಸಂಸ್ಕೃತಿ ಎಂಥದ್ದು ಅಂತ ತಿಳ್ಕೊಂಡು. ಅದಕ್ಕೆ ನಮ್ಮ ಮಕ್ಕಳು ಏನಾಗಬೇಕು ಅಂದ್ರೆ ಅದು ಅಂಥದ್ದಾಗಬೇಕು ಇಂಥದ್ದಾಗಬೇಕು ಅಂತ ಯೋಚನೆ ಮಾಡಬೇಡಿ. ಮೊದಲು ಒಳ್ಳೆ ಸುಸಂಸ್ಕೃತ ವ್ಯಕ್ತಿಗಳಾಗಬೇಕು, ಸತ್ಪ್ರಜೆಗಳಾಗಬೇಕು ಅನ್ನುವಂಥ ಒಂದು ಮಹದಾಸೆಯನ್ನು ಹೊತ್ಕೊಂಡು ನಮ್ಮ ಸಂಸ್ಕೃತಿಯನ್ನು ಸಾರಬೇಕು ಅಂತ ತಿಳ್ಕೊಂಡು ಈ ಕನ್ನಡದ ಮೇಳವನ್ನು ಯಾವ ಗಡಿನಾಡ ಸಾಹಿತ್ಯ ಪರಿಷತ್ತಿನವರಾಗಲಿ, ಆದರ್ಶ ಕನ್ನಡ ಬಳಗದವರು ಬಹಳ ಸುಂದರವಾಗಿ ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ ಬಂಧುಗಳೇ. ಇದರಲ್ಲಿ ಸಣ್ಣದೊಂದು ಮಾತನ್ನು, ಒಂದು ವಚನವನ್ನು ನಾನೇ ಈಗ ತಾನೇ ಬರೆದಿರುವಂತಹ ಒಂದು ವಚನವನ್ನು ಹೇಳಿ ನನ್ನೊಂದೆರಡು ಮಾತುಗಳಿಗೆ ವಿರಾಮ ಮಾಡ್ತೇವೆ ಬಂಧುಗಳೇ. ಈ ಕಡೆ ಲಕ್ಷ್ಯ ಕೊಡಿ ನೋಡಿ. ಅಣ್ಣನಾಗಲು ಪ್ರಯತ್ನಿಸಿ ಅಣ್ಣನಾದರೆ ಹೊರತು ಬಸವಣ್ಣನಾಗಲಿಲ್ಲವಯ್ಯ. ಪತಿಯಾಗಲು ಪ್ರಯತ್ನಿಸಿ ಪತಿಯಾದರೆ ಹೊರತು ಛತ್ರಪತಿಯಾಗಲಿಲ್ಲವಯ್ಯ. ವೀರನಾಗಲು ಸಾಧಕರಾಗಲು ಪ್ರಯತ್ನಿಸಿ ಸಾಧಕರಾದರೆ ಹೊರತು ಶಿವಯೋಗಿ ಸಿದ್ದರಾಮರಾಗಲಿಲ್ಲವಯ್ಯ. ಪ್ರೇಮ ಚಂದಿರನಾಗಲು ಪ್ರಯತ್ನಿಸಿ ಪ್ರೇಮ ಚಂದಿರನಾದರೆ ಹೋದರು ರಾಮಚಂದಿರನಾಗಲಿಲ್ಲವಯ್ಯ. ಸಿದ್ಧನಾಗಲು ಪ್ರಯತ್ನಿಸಿ ಸಿದ್ಧರಾದರೆ ಹೊರತು ಬುದ್ಧನಾಗಲಿಲ್ಲವಯ್ಯ. ನಾಗಣ್ಣ ಸುರೇಶ ಸಾಧಕನಾಗದಿದ್ದರೂ ಪದ ಪರವಾಗಿಲ್ಲ, ಸಾಧಕರ ಮಾರ್ಗ ಮಾರ್ಗದರ್ಶನದಲ್ಲಿ ಸಾಗುವ ಮನ ಸಗೋ ಮನ ದಯಪಾಲಿಸಯ್ಯ ಅಂತ ತಿಳ್ಕೊಂಡು ಸಣ್ಣ ಮಾತು ಹೇಳಿದು ಬಂಧುಗಳೇ. ಈ ಮಾತು, ಈ ತಾತ್ಪರ್ಯ ಇಷ್ಟೇ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಅದು ಕನ್ನಡ ನಾಡಿನ ಕನ್ನಡ ಉತ್ಸವ, ಇಲ್ಲಿ ಕನ್ನಡದ ಕಂಪನ್ ತಂದಿದ್ದಾರೆ ಬಂಧುಗಳೇ. ಅದು ಕರ್ನಾಟಕ ಕಂಪಿನ ನಾಡು, ಕಂಪನ್ನ ಕನ್ನಡದ ಕಂಪನ್ನ ಈ ಕಡೆ ಹರಳಿಕ್ ತಂದಿದ್ದಾರೆ. ಜೊತೆಗೆ ಮಹಾರಾಷ್ಟ್ರ ಅಂದ್ರೆ ಏನು ಅಂತಂದ್ರೆ ಇದು ವೀರತೆಯ ಭೂಮಿ. ನಾವು ಗಡಿನಾಡಿನಾಗ ಎರಡಕ್ಕೂ ಸಂಬಂಧ ಪಡ್ತೇವೆ. ಇಂಗ್ಲೀಷ್ನಲ್ಲಿ ಒಂದು ಮಾತು ಬರ್ತದ, ಎಲ್ಲ ರಾಜ್ಯಗಳು ಏನು ಒಂದೊಂದು ಒಂದೊಂದು ವಿಶೇಷತೆಯನ್ನು ಪ್ರತಿನಿಧಿಸ್ತಾವಂತೆ. ಏನು ವಿಶೇಷ ಅಂತಂದ್ರೆ Punjab for fighting, Bengal for fighting, Delhi for duty, Kashmir for beauty, Goa for cashew nuts, Kerala for coconuts. ಕೊನೆಗೆ ಹೇಳ್ತಾರೆ ಕರ್ನಾಟಕ ಫಾರ್ ಕಲ್ಚರ್, ಅದೇ ರೀತಿ Uttarakhand Uttarakhand for adventure, Rajasthan for history, Maharashtra for victory ಅಂತ ತಿಳ್ಕೊಂಡು ಹೇಳ್ತಾರೆ ಬಂಧುಗಳೇ. ಕೊನೆಗೆ ಹೇಳ್ತಾರೆ states for unity, India for integrity ಅಂತ ತಿಳ್ಕೊಂಡು ಹೇಳ್ತಾರೆ. ಏನೇ ಇದನ್ನು ಮಾಡಿದರೂ ಕೂಡ ನಾವು ಗಡಿನಾಡಿನಲ್ಲಿರುವಂಥವ್ರು ಏನಂದ್ರೆ ಕನ್ನಡದ ಸಂಸ್ಕೃತಿಯನ್ನು ಹೊಂದಿದವರು ಇದ್ದೇವೆ. ಜೊತೆ ಜೊತೆಗೆ ಮಹಾರಾಷ್ಟ್ರದಲ್ಲಿ ಇರುವುದರಿಂದ ನಮಗೆ ವೀರತೆ ನಮ್ಮಲ್ಲಿದೆ, ವಿಜಯತೆ ವೀರತೆ ನಮ್ಮಲ್ಲಿದೆ, ಜೊತೆಗೆ ಸಂಸ್ಕೃತಿ ಇದೆ. ಆದರೆ ಇಲ್ಲೇನು ಅಂತಂದರೆ ಇಂಥ ಒಂದು ಪವಿತ್ರ ಭೂಮಿಯಲ್ಲಿ ನಾವೇನು ಮಾಡಿದ್ದಾರೆ ಅಂದರೆ ಇವತ್ತೊಂದು ಸುಂದರವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ನೋಡಿ. ಭಾರತದಲ್ಲಿ ಒಂದು ಒಂದೇನಿದೆ ಅಂತಂದ್ರೆ ಪ್ರಯಾಗ್ ಅಂತ ಒಂದು ಕ್ಷೇತ್ರ ಇದೆ. ಪ್ರಯಾಗ್ ಕ್ಷೇತ್ರದಲ್ಲಿ ಒಂದು ಸಲ ಆದರೂ ಕೂಡ ಸ್ನಾನ ಮಾಡಬೇಕು ಅಂತಾರೆ. ಯಾಕೆ ಅಂದ್ರೆ ಅದು ಮೂರು ನದಿಗಳ ಸಂಗಮ ಅಂತ ತಿಳ್ಕೊಂಡು, ಮೂರು ನದಿ ಕೂಡಿದು ಅಂತ ತಿಳ್ಕೊಂಡು ಅದಕ್ಕೆ ಭಾಳ ಪವಿತ್ರತೆ ಇದೆ. ಹಾಗೆ ಇವತ್ತು ಕೂಡ ಸೊಲ್ಲಾಪುರದಲ್ಲಿ ಮೂರು ನದಿಗಳು ಕುಡ್ಕೊಂಡು ಏನು ಮಾಡ್ತಾವ, ಒಂದು ಒಂದು ಪ್ರ- ಪವಿತ್ರವಾದ ಕ್ಷೇತ್ರ ತಯಾರು ಮಾಡಿದಾವೆ. ಯಾವುದು ಅಂತಂದ್ರೆ ಒಂದು ಕನ್ನಡ ಸಾಹಿತ್ಯ ಪರಿಷತ್ತು ಕ ಗಡಿನಾಡು ವಿಭಾಗ, ಮತ್ತೊಂದು ಆದರ್ಶ ಕನ್ನಡ ಬಳಗ, ಮತ್ತೊಂದು ಕನ್ನಡ ಪರ ಹೋರಾಟಗಳ ಮೂರೂ ಕುಡ್ಕೊಂಡು ಈ ಒಂದು ಕಾರ್ಯಕ್ರಮ ಬಹಳ ಸುಂದರವಾಗಿ ವ್ಯವಸ್ಥೆ ಮಾಡಿದ್ದಾರೆ ಬಂಧುಗಳೇ. ಅಂತಹ ಕಾರ್ಯಕ್ರಮಕ್ಕೆ ನಮ್ಮನ್ನು ಕೂಡ ಕರೆಸಿ ಒಂದನ್ನು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರುವಂತಹ ಎಲ್ಲ ಈ ಕಾರ್ಯಕ್ರಮದ ಎಲ್ಲ ಶಿಕ್ಷಕರನ್ನು ಮೊದಲು ಮಾಡಿಕೊಂಡು ಯ- ಎಲ್ಲ ಸಂಘಟಕ ಸಂಘಟಕರಿಗೂ ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸ್ತಾ, ಅದೇ ರೀತಿ ಮಾತೆಯವರು ಬಹಳಷ್ಟು ಏನು ಅಂದ್ರೆ ದೂರದ ಬೀದರ್ದಿಂದ ಕರೆಸಿ ಅವರೊಂದು ಸೇವೆಯನ್ನು ಗುರುತಿಸಿ ಇಲ್ಲಿ ಒಂದು ಸರ್ವಾಧ್ಯಕ್ಷವನ್ನು ಸ್ಥಾನ ಕೊಟ್ಟಿದ್ದು ಬಹಳ ಸಂತೋಷ ಸಂತ ಸಂಗತಿ ಅಂತ ಹೇಳ್ತಾ, ಹೆಚ್ಚಿಗೆ ಹೇಳಿದೆ ನನ್ನನ್ನು ಕರೆಸಿ ಒಂದನ್ನು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದ ಹೇಳ್ತಾ, ಕೊನೆ ನಾಗನಸೂರ್ ಸ್ವಾಮಿಗಳೊಂದು ಮಾತು ಕೇಳಿ, ಈ ಕಡೆ ಲಕ್ಷ್ಯ ಕೊಡಿ. ಆರ್ಟ್ಸ್ ಇರಲಿ ಕಾಮರ್ಸ್ ಇರಲಿ ಹಾರ್ಟ್ ಮಾತ್ರ ಹ್ಯಾಪಿ ಇರಲಿ. ಆರ್ಟ್ಸ್ ಇರಲಿ ಕಾಮರ್ಸ್ ಇರಲಿ ಹಾರ್ಟ್ ಮಾತ್ರ ಹ್ಯಾಪಿ ಇರಲಿ. ಮದುವೆ ಇರಲಿ ಮಸನ ಇರಲಿ ಮನಸ್ಸಿನ ಗೂಡು ಕೂಲಾಗಿರಲಿ. ಕಾರ್ಯ ಇರಲಿ ಕಾಲೇ ಇರಲಿ ಬದುಕಿನ ಓಟ ನೀಟಾಗಿರಲಿ. ಕಾಸೆ ಇರಲಿ ಲಾಸೆ ಇರಲಿ ಬದುಕು ಮಾತ್ರ ಕ್ಲಾಸ್ ಆಗಿರಲಿ. ಹಾಗೆ ನಮ್ಮ ನಿಮ್ಮೆಲ್ಲರ ಬದುಕು ಕ್ಲಾಸ್ ಆಗಿರಲಿಕ್ಕೆ ಮಾಸ್ ಆಗಿರಲಿಕ್ಕೆ ಶಿವಯೋಗಿ ಸಿದ್ದರಾಮೇಶ್ವರ ಆಶೀರ್ವಾದ, ಕನ್ನಡ ಅಂಬೆರೆಯ ಆಶೀರ್ವಾದ ಹಾಗೂ ಎಲ್ಲ ಮಹಾತ್ಮರ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲಿರಲಿ ಅಂತ ತಿಳ್ಕೊಂಡು ಹಾರಸ್ತಾ ನಂದೆರಡು ಮಾತುಗಳಿರೋ.